ನಮಸ್ಕಾರ ವೀಕ್ಷಕರೇ, ಸನ್ನತಿಯ ಐತಿಹಾಸಿಕ ಪವಿತ್ರ ತ್ರಿಪೀಠ ಪಠಣ ಕಾರ್ಯಕ್ರಮ ಇಂದು ಸನ್ನತಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಉದ್ದೇಶ ಕುರಿತು ಬಂತೇಜಿಯವರು ನಮ್ಮೊಂದಿಗಿದ್ದಾರೆ, ಅವರೊಂದಿಗೆ ಮಾತಾಡೋಣ ಬನ್ನಿ.
ನಮೋ ಬುದ್ಧಾಯ. ಇವತ್ತು ಸನ್ನತಿಯಲ್ಲಿ ಬಹಳ ವಿಶೇಷವಾದ ಕಾರ್ಯಕ್ರಮ ನಡೀತಾ ಇದೆ. ಇದು ಅಂತಾರಾಷ್ಟ್ರೀಯ tripitaka ಪಠಣ ಅಂತ ಹೇಳಿ ಸನ್ನತಿಯಲ್ಲಿ ಅಶೋಕರ ಮಹಾಸ್ತೂಪ ಬೆಳವಣಿಗೆ ಆಗ್ತಾ ಇದೆ. ಆದ್ದರಿಂದ ಇಲ್ಲಿ ಸ್ಥಳದಲ್ಲಿ ಭಗವಾನ್ ಬುದ್ಧರು ಯಾವ ಬೋಧನೆಯನ್ನ pali ಭಾಷೆಯಲ್ಲಿ ಹೇಳಿದ್ರು ಅದನ್ನ tripitaka ಅಂತ ಹೇಳಿ ಸಂಗ್ರಹ ಮಾಡಿದ್ದಾರೆ. ನಮ್ಮ ಭಗವಾನ್ ಬುದ್ಧರ ಕಾಲದಿಂದ ಇಲ್ಲಿವರೆಗೂ ಅದನ್ನು ಕಾಪಾಡಿಕೊಂಡು ಬಂದಿದ್ದಾರೆ. ಭಗವಾನ್ ಬುದ್ಧರ ಮೂಲ ವಚನಗಳು, ಅವರ ಶ್ರೀಮುಖದಿಂದ ಬಂದಿರುವ ಆ ಆ ಶಬ್ದಗಳನ್ನ ಸೂತ್ರಗಳಂತ ಹೇಳ್ತೀವಿ ನಾವು. ಆ ಸೂತ್ರಗಳ vinaya pitaka, sutta pitaka, abhidhamma pitaka ಅದರ ಪಠಣೆಯನ್ನ ನಾವು ಮಾಡ್ತಾ ಇದ್ದೀವಿ. ಮೊಟ್ಟ ಮೊದಲನೇದ ಬಾರಿಗೆ ದಕ್ಷಿಣ ಭಾರತದಲ್ಲಿ ಅನೇಕ ಕಡೆಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾಗಾರ್ಜುನ ಸಾಗರ, ಹೈದರಾಬಾದು, kalaburagi, sannati, ಮೈಸೂರು, ಬೆಂಗಳೂರು, ಕಾಂಚೀಪುರಂ, ರಾಮೇಶ್ವರಂ ಈ ರೀತಿ ಎಲ್ಲ ಕಡೆ. ಕರ್ನಾಟಕದಲ್ಲಿ ಸನ್ನತಿಯಲ್ಲಿ ನಾವು ಇವತ್ತು ಈ ಪಠಣವನ್ನು ಮಾಡಿದ್ದೇವೆ. ಇದು ಎಲ್ಲರ ಒಳಿತಿಗಾಗಿ, ಶಾಂತಿಗಾಗಿ, ಕರುಣೆಯ, ಪ್ರಜ್ಞೆಯ, ಪ್ರೀತಿಯ, ಮೈತ್ರಿಯ ಬೆಳವಣಿಗೆಗಾಗಿ ಭಗವಾನ್ ಬುದ್ಧರ ಈ ಸಂದೇಶವನ್ನು ನಾವು ಮಾಡ್ತಾ ಇದ್ದೇವೆ. ಅನೇಕ ದೇಶ ವಿದೇಶಗಳಿಂದ ಅನೇಕ ಪೂಜ್ಯ ಭಿಕ್ಷುಗಳು ಬಂದು ಇದನ್ನ ಪಠಣೆಯನ್ನ ಮಾಡ್ತಾ ಇದ್ದಾರೆ. ಇದು ಹತ್ತೊಂಬತ್ತು ವರ್ಷಗಳ ಹಿಂದೆ ಬೋಧಗಯೆಯ ಬೋಧಿವೃಕ್ಷದ ಅಡಿಯಲ್ಲಿ ಪ್ರಾರಂಭವಾಗಿರ್ತಕ್ಕಂಥ ಕಾರ್ಯಕ್ರಮ. ಪ್ರತಿ ವರ್ಷ ಬೋಧಗಯೆಯಿಂದ ಬೇರೆ ಬೇರೆ ಸ್ಥಳಗಳಲ್ಲಿ ಭಗವಾನ್ ಬುದ್ಧರ ಬುದ್ಧ ಭೂಮಿ ಸ್ಥಳಗಳಲ್ಲಿ, ಉತ್ತರ ಭಾರತದಲ್ಲಿ ಈ ರೀತಿ ನಡ್ಕೊಂಡು ನಡ್ಕೊಂಡು ಬರ್ತಾ ಈಗ ದಕ್ಷಿಣ ಭಾರತದಲ್ಲಿಯೂ ನಾವು ಪ್ರಾರಂಭ ಮಾಡಿದ್ದೇವೆ. ಭಗವಾನ್ ಬುದ್ಧರ ಈ ಪವಿತ್ರ ವಚನಗಳು pali ಭಾಷೆಯಲ್ಲಿದ್ದು, ಈ pali ಭಾಷೆಯನ್ನು ನಮ್ಮ ಭಾರತದ ಶಾಸ್ತ್ರೀಯ ಭಾಷೆ ಅಂತ ಹೇಳಿ ನಮ್ಮ ಕೇಂದ್ರ ಸರ್ಕಾರದವರು ಮೊನ್ನೆ ಮೊನ್ನೆ ತಾನೇ ಘೋಷಣೆಯನ್ನ ಕೂಡ ಮಾಡಿದ್ದಾರೆ. ಅದರ ಅಡಿಯಲ್ಲಿ pali ಭಾಷೆಯನ್ನು ನಾವು ಬೆಳೆಸ್ತಕ್ಕಂಥ, ಕಾಪಾಡ್ತಕ್ಕಂಥ ಮತ್ತು ಭಗವಾನ್ ಬುದ್ಧರ ಸಂದೇಶವನ್ನ ಆದಷ್ಟು ಜನಗಳಿಗೆ ತಲುಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇರುವುದಕ್ಕಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಬಹಳ ಶ್ರದ್ಧೆ ಭಕ್ತಿಯಿಂದ ಪಠಣೆಯನ್ನು ಮಾಡ್ತಾ ಇದ್ದಾರೆ. ನಾವು ಮುಂದಿನ ಕಾರ್ಯಕ್ರಮಕ್ಕಾಗಿ ಬೈಲಕುಪ್ಪೆ, ಮೈಸೂರು, ಬೆಂಗಳೂರು ಆ ಕಡೆ ಹೋಗ್ತಾ ಇದ್ದೇವೆ.
ಎಲ್ರಿಗೂ ಜೈ ಭೀಮ್, ನಮೋ ಬುದ್ಧಾಯ. ಇವತ್ತು kalaburagi ಜಿಲ್ಲೆಯ ಸನ್ನತಿಯ ಕನಗನಹಳ್ಳಿಯಲ್ಲಿ ಇವತ್ತು ಪ್ರಥಮ tripitaka ಧಮ್ಮ ಸಜ್ಜಾಯನ ಕಾರ್ಯಕ್ರಮವನ್ನ ಮೊದಲನೇ ಬಾರಿಗೆ ಇವತ್ತು ನಡೀತಾ ಇರ್ತಕ್ಕಂಥದ್ದು. ಇವತ್ತಿನ ವಿಶೇಷವೇನೆಂದ್ರೆ ಸುಮಾರು ಇಪ್ಪತ್ತೆಂಟು ರಾಷ್ಟ್ರದ ಬಿಕ್ಕು ಸಂಘ ಇವತ್ತು ನಮ್ಮ ಸನ್ನತಿಯಲ್ಲಿ ಇವತ್ತು ಪಾಲ್ಗೊಂಡು tripitaka ಪಠಣವನ್ನ ಇವತ್ತು ಮಾಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅನೇಕ ಧಮ್ಮ ಉಪಾಸಕರು ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದು ನಮ್ಮೆಲ್ಲರೂ ಕೂಡ ಸಂತೋಷ. ಇವತ್ತು ರಾಷ್ಟ್ರವ್ಯಾಪಿಯಲ್ಲಿ ಇವತ್ತು ಅನೇಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ sannati ಒಂದು ಐತಿಹಾಸಿಕ ಬೌದ್ಧ ಸ್ಥಳ ಅಂತೇಳಿ ನಮಗೆಲ್ಲರಿಗೂ ಗೊತ್ತಾಗಿದೆ. ಹಾಗಾಗಿ ಇದನ್ನ ನಾವೆಲ್ಲರೂ ಕೂಡ ಪ್ರಚಾರ ಪಡಿಸ್ಲಿಕ್ಕೆ ಇವತ್ತು ಸರ್ಕಾರ ಕೂಡ ಮುಂದಾಗ್ಬೇಕಂತೇಳಿ ನಾವೆಲ್ಲರಲ್ಲಿ ವಿನಂತಿಯನ್ನ ಮಾಡ್ಕೋತಿದ್ದೀವಿ. ಎಲ್ರಿಗೂ ಜೈ ಭೀಮ್, ನಮೋ ಬುದ್ಧಾಯ.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಇಂದು ಹನ್ನೆರಡನೇ ತಾರೀಕು sannati ಕನಗನಹಳ್ಳಿಯಲ್ಲಿ ಅಶೋಕ sannati ಜಾಗದಲ್ಲಿ ಪ್ರಾಚ್ಯ ವಸ್ತು ಅಶೋಕನ ಕಾಲದಲ್ಲಿರ್ತಕ್ಕಂಥ ಏನು ಕುರುಹುಗಳು ಸಿಕ್ಕಿರ್ತಕ್ಕಂಥ ಜಾಗದಲ್ಲಿ ಇಂದು ಭಾಳ ದೊಡ್ಡ ಕಾರ್ಯಕ್ರಮ ಭಾರತ ದೇಶದಲ್ಲೇ ಈಗೇನು ಉತ್ತರ ಭಾರತದಲ್ಲಿ ನಡೀತಾ ಇತ್ತು. tripitaka ಪಠಣವನ್ನು ಇಡೀ ಕರ್ನಾಟಕದ ಮೂಲೆ ಮೂಲೆಯಿಂದ ಜನ ಸೇರಿ ಆ ಕಾರ್ಯಕ್ರಮದಲ್ಲಿ ಸುಮಾರು ಇಪ್ಪತ್ತೆಂಟು ದೇಶದ ಬಿಕ್ಕುಗಳು ಬಂದು ಒಂದು ನೂರ ಎಂಟು ಜನ ಬಿಕ್ಕುಗಳಿಂದ tripitaka ಪಠಣವನ್ನು ನಡೆದು ಸುಮಾರು ಮೂರು ಗಂಟೆಗಳವರೆಗೆ ಆ ತ್ರಿಪಿಟಕದ ಒಂದು ಪಠಣವನ್ನು ಇಡೀ ಐದು ಆರು ಸಾವಿರ ಜನ ಸೇರಿ ಭಾಳ ಉತ್ಸಾಹದಿಂದ ಭಾಳ ಶಾಂತಿಪೂರ್ವಕವಾಗಿ ಕಾರ್ಯಕ್ರಮ ನಡೀತು. ಈ ಕಾರ್ಯಕ್ರಮ ವಿಶೇಷವಾಗಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ಈ ಭಾಗದಾಗಿರ್ತಕ್ಕಂಥ ಇಲ್ಲಿ ಒಂದು ವಿಶೇಷವಾಗಿ ಸಂಘ ಕಟ್ಕೊಂಡು ಅವರ ಒಂದು ನೇತೃತ್ವದಲ್ಲಿ ಅನ್ಬೇಕು ನಾವು ಭಾಳ ವಿಶೇಷವಾಗಿ ಯುವಕರು ಹಗಲಾರಾತ್ರಿ ಅನ್ನೋದೇ ದುಡಿದು ಇವತ್ತು ಯಾವುದೇ ತೊಂದರೆ ಆಗ್ಲಾರ್ದಂಗೆ ಇಷ್ಟು ಸಾವಿರ ಜನರಿಗೆ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಸುಸಜ್ಜಿತವಾಗಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿರತಕ್ಕಂಥ ಬಿಕ್ಕುಗಳ ಸಂಘ ಭಾಳ ತೃಪ್ತಿಯಿಂದ ಊಟ ವ್ಯವಸ್ಥೆ ಯಾವುದೇ ತೊಂದರೆ ಆಗ್ಲಾರ್ದಂಗೆ ಅವರು ಕೂಡ ಖುಷಿಯಾಗಿ ಹೋಗಿರ್ತಕ್ಕಂಥದ್ದು. ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಬೌದ್ಧ ಉಪಾಸಕೋಪಾಸಕರು ಈಗ ಏನು ಬೌದ್ಧ ಪಟ್ಟಣ ತಿಳ್ಕೊಂಡ ಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಬೌದ್ಧ ಧರ್ಮವನ್ನು ಅನುಕರಣೆ ಮಾಡೋದ್ರ ಮುಖಾಂತರ ಈ ಜಾಗಕ್ಕೆ ಹೆಚ್ಚಿನ ಮಹತ್ವವನ್ನು ಬರಂಗೆ ನಡ್ಕೋಬೇಕು ಅಂತಕ್ಕಂಥದ್ದು ಬಂದಿರತಕ್ಕಂಥ ಎಲ್ಲರಿಗೂ ತಮ್ಮ ಮುಖಾಂತರ ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳೋದ್ರ ಮುಖಾಂತರ ಈ ಕಾರ್ಯಕ್ರಮವನ್ನು ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.
ಇವತ್ತು sannati ಕನಗನಹಳ್ಳಿ ಬೌದ್ಧ ನಿಲಯ ಸಮೀಪದಲ್ಲಿ ಬಹಳ ಒಂದು ವಿಜೃಂಭಣೆಯಿಂದ ನಡೆದಂತಹ ಈ ಕಾರ್ಯಕ್ರಮದಲ್ಲಿ ಸುಮಾರು ನೂರ ಎಂಟು ಬೌದ್ಧ ಬಿಕ್ಕುಗಳು ಬಂದು ತ್ರಿಪಿಟಕವನ್ನ ಓದುವ ಒಂದು ಕಾರ್ಯಕ್ರಮ, tripitaka ಸಜ್ಜಾಯನ ಅಂತ. ಇದೊಂದು ಬಹಳ ಮಹತ್ವದ ಕಾರ್ಯಕ್ರಮ. ಸೊ ಅವರು ಬೇರೆ ಬೇರೆ ಊರುಗಳಿಗೆ ಹೋಗಿ ಇಡೀ ದೇಶದಾದ್ಯಂತ ಒಂದು ತಿರುಗಾಟನ ನಡೆಸ್ತಾ ಇವತ್ತು ನಿನ್ನೆ ಕಲಬುರಗಿಯಲ್ಲಿದ್ರು, ಇವತ್ತು ಇಲ್ಲಿ ಸನ್ನತಿಯಲ್ಲಿತ್ತು. ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಈ ಭಾಗದ ಸುತ್ತಮುತ್ತಲ ಮತ್ತು ಬೇರೆ ಬೇರೆ ಜಿಲ್ಲೆಗಳ ರಾಯಚೂರು, ಬೀದರು, ಬಿಜಾಪುರ ಎಲ್ಲ ಕಡೆಗಳಿಂದ ಸಾವಿರಾರು ಜನ ಬಂದು ಇಲ್ಲಿ ಭಾಗವಹಿಸಿದ್ದು ಬಹಳ ಖುಷಿ ಅನ್ನಿಸ್ತು. ಯಾಕಂತ ಹೇಳಿದ್ರೆ ಈ sannati ಕನಗನಹಳ್ಳಿ ಏನಿದೆ ಇದು ಬಹಳ ಒಂದು ಐತಿಹಾಸಿಕವಾಗಿ ಬಹಳ ಮಹತ್ವ ಇರ್ತಕ್ಕಂಥ, ನಮ್ಮ ಕರ್ನಾಟಕದ ಇತಿಹಾಸ ಅಥವಾ ಇತಿಹಾಸ ಅಥವಾ ಇಡೀ ದೇಶದ ಇತಿಹಾಸದಲ್ಲೇ ಒಂದು ಮಹತ್ವ ಇರೋಂಥ ಊರು. ಯಾಕೆಂತ ಹೇಳಿದ್ರೆ ಎರಡ್ ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಇಲ್ಲಿ ಸಾಮ್ರಾಟ್ ಅಶೋಕ ಬಂದು ಆ ಇಲ್ಲಿ ಸ್ವಲ್ಪ ದಿನ ಇದ್ದು ಅವರು ಅವರ ಒಂದು ಶಾಸನದಲ್ಲೇ ಉಲ್ಲೇಖ ಮಾಡಿರುವಂತೆ ತನ್ನ ಒಂದು ಪ್ರಯಾಣದ ಇನ್ನೂರ ಐವತ್ತಾರನೇ ರಾತ್ರಿಯನ್ನ ಅವನು ಸನ್ನತಿಯಲ್ಲಿ ಕಳೀತಾನೆ. ಇಲ್ಲಿ ಇದ್ದು ಆ ಏನು ಇಸಿಲಾ ನಗರ ಅಂದ್ರೆ ಇವತ್ತಿನ ಚಿತ್ರದುರ್ಗದ ಬ್ರಹ್ಮಗಿರಿ ಇದೆ, ಅಲ್ಲಿ ಇದ್ದಂತ ಮಹಾಮಾತ್ರರಿಗೆ ಆದೇಶವನ್ನ ಕಳಿಸುವ ಒಂದು ಉಲ್ಲೇಖ ನಮಗೆ ದೊರೆಯುತ್ತದೆ. ಆ ಅದು ಬ್ರಹ್ಮಗಿರಿ ಶಾಸನದ ಮೂಲಕ ಸಿಗತ್ತೆ. ಸೊ ಅಲ್ಲಿ ಉಲ್ಲೇಖ ಆಗಿರುವಂತಹ ಸುವರ್ಣಗಿರಿ ಅನ್ನುವಂಥದ್ದು ಅದು ಈ sannati ಕನಗನಹಳ್ಳಿ ಅಂತ ಇವತ್ತು ಆ, ನಿರೂಪಣೆ ನಿರೂಪಿತ ಆಗಿರೋಂಥದ್ದು ಅಥವಾ ಸಾಬೀತಾಗಿರ್ತಕ್ಕಂಥ ವಿಷಯ. ಮತ್ತೆ ಇಲ್ಲಿ ಇಲ್ಲಿಯೇ ಅಶೋಕನ ಒಂದು ಶಿಲ್ಪ, ಅವನ ಒಂದು ಅವನು ಹೇಗಿದ್ದ ಅನ್ನುವುದರ ಒಂದು ಶಿಲ್ಪಕೃತಿ ನಮಗೆ ದೊರೆಯುವಂಥದ್ದು ಕೂಡ ಇಲ್ಲೇ. ಮತ್ತೆ ಇಲ್ಲಿರ್ತಕ್ಕಂಥ ಒಂದು ಚೈತ್ಯ ಏನಿದೆ ಅಥವಾ ಸ್ತೂಪ ಏನಿದೆ ಇದನ್ನ ಮಹಾಚೈತ್ಯ ಅಂತ ಕರೀಲಾಗ್ತದೆ. ಅಂದ್ರೆ ಆ ಬುದ್ಧ ಗುರುವಿನ ಬುದ್ಧ ಗುರು ಸತ್ತ ನಂತರದಲ್ಲಿ ಅವರ ಧಾತುಗಳನ್ನ, ಅವರ ದೇಹದ ಅಸ್ಥಿಯನ್ನ ಬೇರೆ ಬೇರೆ ಒಂದು ಸ್ತೂಪಗಳಲ್ಲಿ ಇಡುವಂತಹ ಮತ್ತು ಆ ನಂತರದಲ್ಲಿ ಬೌದ್ಧ ಯಾರು ಬಿಕ್ಕುಗಳ, ದೊಡ್ಡ ದೊಡ್ಡ ಬೌದ್ಧ ಬಿಕ್ಕುಗಳ ಒಂದು ಧಾತುಗಳನ್ನ ಇಡುವಂತಹ ಒಂದು ಜಾಗಗಳೇ ಈ ಒಂದು ಏನು ಸ್ತೂಪಗಳು. ಅಂತಹ ಒಂದು ದೊಡ್ಡ ಸ್ತೂಪವನ್ನ ಇಲ್ಲಿ ಕೂಡ ಕಟ್ಟಲಾಗಿತ್ತು. ಇದೇ ರೀತಿ ನಾವು ಆಂಧ್ರದಲ್ಲಿ ನಾಗಾರ್ಜುನ ಕೊಂಡದಲ್ಲಿ ಅಥವಾ ಅಮರಾವತಿಯಲ್ಲಿ ಇಂತಹ ಸ್ತೂಪಗಳನ್ನು ನೋಡ್ತೀವಿ, ಸಾಂಚಿಯಲ್ಲಿ ನೋಡ್ತೀವಿ, ಸಾರ ಈ ರೀತಿಯಾಗಿ. ಸೊ ಹಾಗೆ ಹಾಗೆ ನೋಡಿದಾಗ ಈ ಈ ಒಂದು ಜಾಗಕ್ಕೆ ಅಂದ್ರೆ sannati ಕನಗನಹಳ್ಳಿಗೆ ಬಹಳ ಮಹತ್ವ ಇದೆ.
ಆ ಎರಡ್ ಸಾವಿರದ ಮುನ್ನೂರು ವರ್ಷಗಳ ನಂತರದಲ್ಲಿ ಮತ್ತೆ ಈ ಜಾಗದಲ್ಲಿ ಒಂದು ಬೌದ್ಧ ಧರ್ಮದ ಒಂದು ಚಿಂತನೆಗಳು ಇಲ್ಲಿ ಪಸರಿಸ್ತಾ ಇರ್ತಕ್ಕಂಥದ್ದು ಬಹಳ ವಿಶೇಷ ಅಂತ.
Tripitaka chanting Council of India ಮತ್ತು ಬುದ್ಧ mahabodhi society, ಇಲ್ಲಿರ್ತಕ್ಕಂಥ ಸ್ತೂಪ ಮಹಾರಕ್ಷಣೆ ಮೂರು ಸಂಘಟನೆಗಳ ಸಂಯೋಗದಲ್ಲಿ ಇವತ್ತು ಅತ್ಯಂತವಾಗಿ ಯಶಸ್ವಿಯಾಗಿ ಈ ಕಾರ್ಯಕ್ರಮ ನಡೀತಿದೆ. ಈ ಕಾರ್ಯಕ್ರಮದಲ್ಲಿ ನಾರ್ತ್ ಈಸ್ಟ್ ಬಂತೇಜಿಗಳು ಮತ್ತು ಇಪ್ಪತ್ತೆಂಟು ದೇಶದ ಬಂತೇಜಿಗಳು ಒಳಗೊಂಡು ಮತ್ತು ಉಪಾಸಕರು ಸಹಿತ ಇದರಲ್ಲಿ ಭಾಗವಹಿಸಿದ್ದಾರೆ. ಹದಿನೇಳು ವರ್ಷಗಳಿಂದ ಉತ್ತರ ಭಾರತದಲ್ಲಿ ಮಾ ನಡೀತಾ ಇತ್ತು. ಇದು ಎಲ್ಲರ ಪೂಜ್ಯ ಬಂತೇಜಿ ಆನಂದ್ಜಿಯವರ ಒಂದು ಮಾರ್ಗದರ್ಶನ ಪ್ರಯತ್ನದಿಂದ ದಕ್ಷಿಣ ಭಾರತಕ್ಕೆ ಇವತ್ತು ಐದು ರಾಜ್ಯಗಳಲ್ಲಿ ತಮಿಳುನಾಡು, ಕ ಆಂಧ್ರ, ತೆಲಂಗಾಣ, ಕರ್ನಾಟಕ, ಈ ಕೇರಳ, ಈ ಐದಾರು ಜಿಲ್ಲೆಗಳಲ್ಲಿ, ಈ ಐದಾರು ರಾಜ್ಯಗಳಲ್ಲಿ ಈ ಕಾರ್ಯಕ್ರಮ ಚಾಂಟಿಂಗ್ ಕಾರ್ಯಕ್ರಮ ಮಾಡಿದ್ದಾರೆ. ಅದಕ್ಕೆ ಇವತ್ತು ಈ ಕಾರ್ಯಕ್ರಮ ಒಂದು ಐದಾರು ಜಿಲ್ಲೆಗಳಿಂದ ಇಡೀ ಕರ್ನಾಟಕದಿಂದ ಬಂದಿದ್ದಾರೆ, ಹೆಚ್ಚೆಚ್ಚು ಕಲ್ಯಾಣ ಕರ್ನಾಟಕದಿಂದ ಬಂದಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಜನರು ಪರೋಕ್ಷವಾಗಿ ಮತ್ತು ಅಪರೋಕ್ಷವಾಗಿ ಸಹಕಾರ ನೀಡಿದ್ದಾರೆ. ಈ ಕಾರ್ಯಕ್ರಮ ನಿರಂತರವಾಗಿ ಒಂದು ಸಂಸ್ಕಾರ ಕಾರ್ಯಕ್ರಮ ಆಗಿ ಪ್ರತಿ ವರ್ಷ ನಡೀತೆ. ಇವತ್ತು ಐದು ಸಾವಿರ ಸೇರಿದ್ದಾರೆ. ಮುಂಬರುವ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚು ಜನ ಸೇರಿ ಇದೊಂದು ಐತಿಹಾಸಿಕ ಮತ್ತು ಪರಂಪರೆಯ ಬೀಡಾಗಿ ಆಗ್ಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡ್ತಾ ಇದ್ವಿ.
ಅವರು ನಡೆದಾಡಿದಂಥ ಸ್ಥಳ. ಇಂಥ ಕಾರ್ಯಕ್ರಮದಲ್ಲಿ ನಾಡಿನಾದ್ಯಂತ ಜನರು ಬಂದಿದ್ದಾರೆ. ಆ ಕಾರ್ಯಕ್ರಮದಲ್ಲಿಯೂ ಕೂಡ ನಾವು ಭಾಗವಹಿಸಿದ್ದೇವೆ. ಒಂದು ಒಳ್ಳೆಯ ಕಾರ್ಯಕ್ರಮ ಆಗಿದೆ, ಎಲ್ಲರಿಗೂ ಸಂತೋಷವನ್ನು ತಂದಿದ್ದಿದೆ. ಪ್ರಮುಖವಾಗಿ ಮಹಾಬೋಧಿ ಸೊಸೈಟಿಯವರ ಆನಂದ್ ಬಂತೇಜಿಯವರು ಜನರನ್ನು ಕುರಿತು ಬಹಳಷ್ಟು ಧಮ್ಮದ ವಿಚಾರಗಳನ್ನು ತಿಳಿಸಿದ್ದಾರೆ. ದೂರ ದೂರಿನಿಂದ ವಿದೇಶದಿಂದ ಕೂಡ ಬಂತೇಜಿಯವರು ಬಂದು ಎಲ್ಲ ಜನರಿಗೂ ಕೂಡ ಧಮ್ಮದ ಒಂದು ಸವಿಯೂಟವನ್ನು ಉಣಬಡಿಸಿದರೆ ಒಳ್ಳೆಯ ಕಾರ್ಯಕ್ರಮ ಆಗಿದೆ. ತುಂಬ ಧನ್ಯವಾದಗಳು ಆಯೋಜಕರಿಗೆ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೀನಿ.
ನಮೋ ಬುದ್ಧ, ಜೈ ಭೀಮ್. ಇವತ್ತು kalaburagi ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಸನ್ನತಿಯ ಕನಗನಹಳ್ಳಿಯಲ್ಲಿ ಬೌದ್ಧ ಸ್ಮಾರಕ ಇರ್ತಕ್ಕಂಥ ಸ್ಥಳದ ಪಕ್ಕದಲ್ಲಿ ಇವತ್ತು ಮಾಘ ಪೂರ್ಣಿಮೆಯ ದಿನದಂದು ದೇಶ ಮತ್ತು ವಿದೇಶಗಳ ಬಿಕ್ಕುಗಳು ಬಂದು ಇಲ್ಲಿ ತ್ರಿಪಿ tripitaka ಪಠಣ ಮಹಾ ಮಹೋತ್ಸವ ಕಾರ್ಯಕ್ರಮ ಇವತ್ತಿನ ದಿವಸ ನೆರವೇರ್ತಾ ಇದೆ. ಈ ಬೌದ್ಧ sannati ಕನಗನಹಳ್ಳಿ ಇರ್ತಕ್ಕಂಥ ಬೌದ್ಧ ಸ್ಮಾರಕ ಶಿಲಾಶಾಸನಗಳ ಒಂದು ಪ್ರಚಾರ ಮತ್ತು ಪ್ರಸಾರ ಹಾಗೂ ಬೌದ್ಧ ಧರ್ಮದ ಪ್ರಚಾರ ಮತ್ತು ಪ್ರಸಾರವನ್ನು ಮಾಡ್ತಕ್ಕಂಥದ್ದು ಬಹಳ ಅತ್ಯಂತ ಜರೂರಾಗಿರ್ತಕ್ಕಂಥ ಸಂದರ್ಭ. ಆದ್ದರಿಂದ ಇಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಬಿಕ್ಕುಗಳು ಈ ಒಂದು ಸ್ಥಳಕ್ಕೆ ಬಂದು ಬುದ್ಧ ಧಮ್ಮ ಸಂಘದಲ್ಲಿ ಎಲ್ಲರೂ ಭಾಗಿಯಾಗಿ ಇವತ್ತು ಇಲ್ಲಿ ಒಂದು ಹೊಸ ಸಂಚಲನವನ್ನು ಬೌದ್ಧ ಧರ್ಮದ ಪ್ರಚಾರ ಮತ್ತು ಪ್ರಸಾರಕ್ಕಾಗಿ ಮತ್ತು ಇಲ್ಲಿಯ ಶಿಲಾಶಾಸನಗಳ ಗುರುತಿಸುವಿಕೆಯಾಗಿ ಮತ್ತು ಇದರ ರಕ್ಷಣೆ ಮತ್ತು ಅಭಿವೃದ್ಧಿಗಾಗಿ ಇಲ್ಲಿ ಒಂದು tripitaka ಪಠಣ ಮಹೋತ್ಸವ ಬಹಳ ಅತ್ಯಂತ ಜರೂರಾಗಿರ್ತಕ್ಕಂಥದ್ದು, ಮಹತ್ವ ಆಗಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಬಿಕ್ಕುಗಳಿಗೆ ನಾನು kalaburagi ಜಿಲ್ಲೆಯ ಎಲ್ಲ ಬೌದ್ಧ ಧರ್ಮ ಉಪಾಸಕರ ವತಿಯಿಂದ ಅವರಿಗೆ ಬಹಳ ಅದ್ಧೂರಿಯ ಸ್ವಾಗತವನ್ನು ಮತ್ತು ಇಲ್ಲಿ ಏನು ಬಂದು ಉಪಾಸಕರಿಗೆ tripitaka ಪಠಣವನ್ನು ಮಾಡಿರ್ತಕ್ಕಂಥದ್ದು ನಾವು ಅವರಿಗೆ ಬಹಳ ಧನ್ಯವಾದಗಳನ್ನು ಕೂಡ ಬ- ಬೌದ್ಧ ಬಿಕ್ಕುಗಳಿಗೆ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಸ್ಮಾರಕ ಏನಿದೆ, ಶಿಲಾಶಾಸನ ಸ್ಮಾರಕ ಸನ್ನತಿಯ ಕನಗನಹಳ್ಳಿ, ಇದರ ಸಂಪೂರ್ಣ ಆ, ಅಭಿವೃದ್ಧಿ ಆಗ್ಬೇಕಂತನ್ನೋದು ಬಹಳ ದಿನಗಳಿಂದ ಈ ಜಿಲ್ಲೆಯ ಮತ್ತು ಬೌದ್ಧ ಒಂದು ಆ, ಉದ್ದೇಶವಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಇದು ಒಂದು ಈ ಸ್ಥಳ ಬರ್ತಕ್ಕಂಥದ್ದು ಏನು ಶಿಲಾಶಾಸನಗಳ, ಅಶೋಕನ ಶಿಲಾಶಾಸನಗಳು ಮತ್ತು ಬೌದ್ಧ ಶಿಲಾಶಾಸನಗಳು ಇಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಈ ಸ್ಥಳ ಆ, ಕೇಂದ್ರ ಸರ್ಕಾರ A S I under archaeological survey of ಇಂಡಿಯಾದಲ್ಲಿ ಇದು ಬರ್ತಕ್ಕಂಥ ಸ್ಥಳ. ಆದ್ದರಿಂದ ಇದರ ಕೂಡಲೇ ಈ ಈ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಮತ್ತು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಕೆ- ಮಂತ್ರಿಗಳಾಗಿರ್ತಕ್ಕಂಥದ್ದು ಮತ್ತು ಪ್ರವಾಸೋದ್ ಪ್ರವಾಸೋದ್ಯಮ ಇಲಾಖೆ ತಕ್ಷಣವೇ ಇದರ ಒಂದು ಟೀಮನ್ನು ಕಳಿಸಿ ಇದರ ಒಂದು ಅಭಿವೃದ್ಧಿ ಮಾಡಬೇಕು ಮತ್ತು ಇದಕ್ಕಾಗಿ ಹಣ ಮೀಸಲಿಡಬೇಕಂತ ಅನ್ನೋದು ನಾವು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೀವಿ.
ಬಗ್ಗೆ ವಿಚಾರ ಮಂಡನೆ ಮಾಡಲಿದ್ದಾರೆ.
ನಾನು ಭಂತೆ ವರಜ್ಯೋತಿ ಅಣದೂರು buddha vihara ಬೀದರದವರು.
ಅವರು ಬೆಂಗಳೂರಿನಿಂದ ಬಂದಿದ್ದಾರೆ.
ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಬೌದ್ಧ ಭಿಕ್ಷುಗಳು ಮತ್ತು ಕ್ಯಾಲಿಫೋರ್ನಿಯಾದ
ದಯಮಾಡಿ ಅವ್ರ ವಿಚಾರನ ಕೇಳಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ದಯವಿಟ್ಟು ಎಲ್ಲರೂ ನಿಂತ್ಕೊಂಡಿರ್ತಕ್ಕಂಥವ್ರು, ಓಡಾಡ್ತಾ ಇದ್ದವ್ರು ಇವರೆಲ್ಲ ದಯವಿಟ್ಟು ಕುತ್ಕೊಳ್ಳಿ.
ಉಪಾಸಕ ಇದು ಅನ್ ಅನ್ ಭಗವಾನ್ ಬುದ್ಧರ tripitaka ಸಜ್ಜಾಯನವನ್ನು, ಸದ್ಧಮ್ಮ ಸಜ್ಜಾಯನವನ್ನು ಏರ್ಪಡಿಸಿರ್ತಕ್ಕಂಥದ್ದು.
ನೀವು ಇಲ್ಲಿ ಬಂದಿದ್ದೀರಾ, ಈ- ಈ ಜಾಗದ ಮಹತ್ವನ ನೀವು ತಿಳ್ಕೊಳ್ಳದೆ ಹಂಗೆ ಹೋದ್ರೆ ಏನ್ ಪ್ರಯೋಜನ?
ಇದು ಐತಿಹಾಸಿಕ ಸ್ಥಳ ಸನ್ನತಿಯಲ್ಲಿ ಮಾಡಿರ್ತಕ್ಕಂಥದ್ದು. ಇದು ಅಶೋಕನ ಕಾಲಕ್ಕೆ ಈ ಪರಂಪರೆ ಇಲ್ಲಿತ್ತು. ಮತ್ತು ಇವತ್ತು ಕ್ಯಾಲಿಫೋರ್ನಿಯಾದ ಉಪಾಸಕರೊಂದಿಗೆ ಅಂತಾರಾಷ್ಟ್ರೀಯ ಬೌದ್ಧ ಭಿಕ್ಕುಗಳು ಭಿಕ್ಕು ಸಂಘ ಸೇರ್ಕೊಂಡು ನೂರ ಎಂಟು ಜನ tripitaka ಸಜ್ಜಾಯನ ನಾವು ಪಠಣವನ್ನು ಮಾಡಿದ್ದೇವೆ.
ಈ ಜಾಗದ ಬಗ್ಗೆ ಹರ್ಷವರ್ಧನ್ ಗುಗ್ಲೆ ಅವರು ಓಕೆ ರಿಸರ್ಚ್ ಮಾಡಿದ್ದಾರೆ.
ಇದನ್ನು ಇವತ್ತು ದಕ್ಷಿಣ ಭಾರತದಲ್ಲಿ ಎಲ್ಲ ಕಡೆ ಇದು ಪಠಣವನ್ನು ಆಗ್ತಾ ಇದೆ.
ದಯವಿಟ್ಟು ಈ ಜಾಗದ ಬಗ್ಗೆ ಅವರು ಸವಿಸ್ತರವಾಗಿ ತಮಗೆ ಮಂಡಿಸಲಿದ್ದಾರೆ.
ಇದರಿಂದ ಸುಖ ಶಾಂತಿ ನೆಲೆಸಲಿ, ಆ ಸ- ಬುದ್ಧನ ಕರುಣೆ ಮೈತ್ರಿಯನ್ನು ಪಸರಿಸಲಿ ಅಂತ ಹೇಳಿ ನಾನು ಹಾರೈಸ್ತೇನೆ.
ದಯವಿಟ್ಟು ಇಲ್ಲಿವರೆಗೆ ಕೇಳಿರ್ತಕ್ಕಂಥ pali ಭಾಷೆಯಲ್ಲಿ ಹೇಳಿದರೆ ನಿಮ್ಗೆ ಯಾವುದು ಅರ್ಥ ಆಗಿಲ್ಲ.
ಸನ್ನತಿಯ ಪರಿಸರದಲ್ಲಿ ಮಾಘ ಪೂರ್ಣಿಮೆಯ ಅಂಗವಾಗಿ tripitaka ಪಠಣ ಕಾರ್ಯಕ್ರಮ ಜರುಗಿತು. ಇದೊಂದು ಪವಿತ್ರವಾದಂಥ ಬೌದ್ಧ ಧಾರ್ಮಿಕ ಕಾರ್ಯಕ್ರಮವಾಗಿದೆ. ದೇಶ ವಿದೇಶಗಳ ಸುಮಾರು ನೂರ ಎಂಟು ಜನ ಹಿರಿಯ ಬಂತೇಜಿಗಳು Thailand, Cambodia, America, Switzerland, Sri Lanka, Burma, ಇನ್ನೂ ಹಲವಾರು ದೇಶಗಳ ಒಟ್ಟು ಇಪ್ಪತ್ತೆಂಟು ದೇಶಗಳ ಬಂತೇಜಿಗಳು ಇವತ್ತು ಬಂದಿದ್ದರು. ಬಂದಂಥ ಉದ್ದೇಶ ಏನಂತಂದರೆ, ಯಾವ ನೆಲದಲ್ಲಿ ಬುದ್ಧನ ಒಂದು ಶಾಸನ ತ್ರಿಪಿಟಕಗಳು ಕಣ್ಮರೆಯಾಗಿ ಹೋಗಿದ್ವೋ, ಯಾವ ಐತಿಹಾಸಿಕ ಕ್ಷೇತ್ರಗಳನ್ನು ನಾಶ ಮಾಡಿ ಮಣ್ಣಿನಲ್ಲಿ ಉಳಿದ್ರು, ಆ ಮಣ್ಣಿನಿಂದಲೇ ಮತ್ತೆ ಇವತ್ತು tripitaka ಗಾಥ ಪಠಣ ಆಗ್ತಾ ಇರೋದು ಇದು ಈ ಕಾಲದ ಒಂದು ಕರೆ. ಇದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಬೌದ್ಧ ಧರ್ಮವನ್ನು ಮರಳಿ ತಂದು ಕೊಟ್ಟಿದ್ದಾರೆ, ಈ ದೇಶದ ಚರಿತ್ರೆಯನ್ನು ಮರಳಿ ಕೊಟ್ಟಿದ್ದಾರೆ, ಈ ದೇಶದ ಜನರಿಗೆ ತಮ್ಮ ಮೂಲ ಧರ್ಮವನ್ನು ಮರಳಿ ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಸಾವಿರಾರು ಸಂಖ್ಯೆಯ ದಲಿತರು ಕರ್ನಾಟಕ ರಾಜ್ಯದ ಎಲ್ಲ ರಾಜ್ಯ ಜಿಲ್ಲೆಗಳಿಂದ ಇವತ್ತು ಸನ್ನತಿಗೆ ಬಂದು ಸೇರಿ ಈ ಪವಿತ್ರ ಪಠಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸುಮಾರು ಐದರಿಂದ ಒಂದು ಎಂಟು ಸಾವಿರ ಜನರು ಇವತ್ತು ಆ ಪಠಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಆ ಒಂದು ಪವಿತ್ರ ಪಠಣವನ್ನು ಕೇಳಿ ಅವರು ಧನ್ಯರಾಗಿದ್ದಾರೆ. ಇದು ಬಾಬಾ ಸಾಹೇಬರ ಒಂದು ಕಾರಣಕ್ಕಾಗಿ ಈ ದೇಶದ ದಮನಿತ ಜಾತಿಗಳಲ್ಲಿ ಒಂದು ಅಂಡರ್ ಕರೆಂಟ್ ಆಗಿ ಬೌದ್ಧ ಧರ್ಮ ಬೆಳಿಲಿಕ್ಕೆ ಬೆಳೀತಾ ಇರೋದಕ್ಕೆ ಸಾಕ್ಷಿಯಾಗಿದೆ ಅಂತ ನಾವು ಹೇಳ್ಬೋದು.
ಕೇಳಿದ್ರಲ್ಲ ವೀಕ್ಷಕರೇ, ಬೌದ್ಧ ಅನುಯಾಯಿಗಳು ಮತ್ತು ಬೌದ್ಧ ಬಿಕ್ಕುಗಳು ಏನೆಲ್ಲ ಹೇಳಿದ್ರು ಅನ್ನೋ ಕುರಿತಾಗಿ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. eedina dot com ಜೊತೆಗೆ ಗೀತಾ ಹೊಸ್ಮನಿ, ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.